ಮಹದಾಯಿ ಕಳಸಾ ಬಂಡೂರಿ ಹೋರಾಟ, ರೈತ ಬೆಳೆದಂತ ಬೆಳೆಗೆ ಶಾಶ್ವತ ಖರೀದಿ ಕೇಂದ್ರ, ಮತದಾನದ ಹಕ್ಕು ಹಾಗೂ ನಕಲಿ ಮತದಾನ.
ಹೋರಾಟಗಳನ್ನ ಮತ್ತು ಮಹದಾಯಿ ಯೋಜನೆ ಬಗ್ಗೆ ಇವತ್ತ ನರಗುಂದ ತಾಲೂಕು ವಾಸನ ಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ಶ್ರೀ ತುಳಸಿಗೇರಿ ಮಾರುತಿ ದೇವಸ್ಥಾನದ ಆವರಣದಲ್ಲಿ ಸಭೆ ಕರೆಯಲಾಗಿದ್ದು, ಈ ಸಭೆಯಲ್ಲಿ ಮಹದಾಯಿ ಯೋಜನೆ ಈ ಯೋಜನೆ ಬಗ್ಗೆ ಮತ್ತು ರೈತರ ಬೆಳೆದಂಥ ಬೆಳೆಗಳ ಬಗ್ಗೆ, ಬೆಳೆ ಹಾಳಾದ ಬಗ್ಗೆ, ನಷ್ಟ ಆದ ಬಗ್ಗೆ ಎಲ್ಲದಕ್ಕೂ ಪರಿಹಾರವನ್ನು ಕಂಡುಕೊಳ್ಳುವಂಥ ಸಭೆಯನ್ನು ಮಾಡಿದ್ದೇವೆ. ಮತ್ತು ಈ ಒಂದು ಸಭೆಯಲ್ಲಿ ಕೂಡ ಈ ದೇಶದಲ್ಲಿ ಪವಿತ್ರವಾದಂಥದ್ದು ಮತದಾನ. ಆ ಮತದಾನದ ಹಕ್ಕು ಪ್ರತಿಯೊಬ್ಬ ಭಾರತೀಯರಿಗೂ ಒಂದೇ ಇರುತ್ತದೆ. ಆ ಹಕ್ಕಿನ ಬಗ್ಗೆ ನಿನ್ನೆ ಮೊನ್ನೆ ರಾಜ್ಯ ಸರ್ಕಾರ ಬಹಳ ಸ್ಪಷ್ಟವಾಗಿ ಒಂದು ನಿರ್ಣಯವನ್ನು ತಗೊಂಡಿದೆ. ಏನು ಮತಯಂತ್ರವನ್ನು ಬಳಕೆ ಮಾಡಬಾರ್ದು, ಬ್ಯಾಲೆಟ್ ಪೇಪರನ್ನು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಗೆ ಇದನ್ನ ನಾವು ಮಾಡಬೇಕು ಅನ್ನುವಂಥದ್ದು ಚುನಾವಣಾ ಆಯೋಗಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಬಹಳ ಗಂಭೀರವಾಗಿ ಇದನ್ನ ಜಾರಿಯಲ್ಲಿ ತಂದಿದೆ. ಅದಕ್ಕೆ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಆದ್ರೆ ಒಂದು ಮಾತ್ರ ಹೇಳ್ತಾ ಇದ್ದೇನೆ, ರಾಜ್ಯ ಸರ್ಕಾರಕ್ಕೆ ಬಹಳ ಗಂಭೀರವಾಗಿ ಈ ಒಂದು ಜಾರಿ ತಂದಿದ್ದನ್ನು ನಾವು ಸ್ವಾಗತ ಮಾಡ್ತೀವಿ. ಅದರ ಜೊತೆಗೆ ಕಳ್ಳ ಮತದಾನ ಎಲ್ಲಿ ಅದಾವ ಅನ್ನೋದು ನಾವು ಹೇಳಿಕೊಡ್ತೀವಿ. ಅದನ್ನು ರಾಜ್ಯ ಸರ್ಕಾರ ಪರಿಶೀಲಿಸಬೇಕು, ತಪಾಸಣೆ ಮಾಡಬೇಕು. ಹೇಗೆ ಮಾಡ್ಬೇಕಂದ್ರ, ಇವತ್ತ ಅಂತರ್ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ನಾಗರಿಕರು ಬಂದಿದ್ದಾರೆ. ಇದರಲ್ಲಿ ಹೈಯೆಸ್ಟ್ ಬಂದಿದ್ದು ಗುಜರಾತ, ರಾಜಸ್ಥಾನ, ಬಿಹಾರ ಮತ್ತು ಬೆಂಗಳೂರು ಭಾಗ, ಮೈಸೂರು ಭಾಗದಲ್ಲಿ ತಮಿಳುನಾಡು. ಇವರು ಕೂಡ ಕರ್ನಾಟಕದ ರಾಜ್ಯದಲ್ಲಿ ಮತವನ್ನು ಹೊಂದಿದ್ದಾರೆ. ಇಲ್ಲಿ ಮತವನ್ನು ಪರಿಶೀಲಿಸಬೇಕು ಮತ್ತು ಇವರು ಮೂಲ ಯಾವ ರಾಜ್ಯದಲ್ಲಿ ಅದರ ಅಲ್ಲಿ ಮತ ಅದಾವೋ ಇಲ್ಲೋ ಅನ್ನೋದ್ರ ಬಗ್ಗೆ ಬಹಳ ಗಂಭೀರವಾಗಿ ಪರಿಶೀಲಿಸಬೇಕು. ಇದನ್ನು ಪರಿಶೀಲಿಸದೆ ಹೋದ್ರೆ ಸರ್ಕಾರ ಮತ್ತು ಚುನಾವಣಾ ಅಧಿಕಾರಿಗಳನ್ನ ನಾವು ಜಂಟಿ ಮಾಡಿ ನಾವು ಹೈಕೋರ್ಟ್ ಮೊರೆ ಹೋಗ್ಬೇಕಾಕೈತಿ ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛ ಪಡ್ತಾ ಇದ್ದೇನೆ. ಇವತ್ತಿನ ಸಭೆಯಲ್ಲಿ ಸುಮಾರು ಯೋಜನೆಗಳ ಬಗ್ಗೆ ನಾವು ನಿರ್ಣಯ ತಗೊಂಡಿದ್ದೇವೆ. ನಾವು ಡೆಲ್ಲಿ ಚಲೋ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಕೇಂದ್ರದವರು ಮತ್ತು ಅರಣ್ಯ ಇಲಾಖೆಯಿಂದ ಅರಣ್ಯ ಪರವಾನಗಿ ಪರ್ಮಿಷನ್ ಮತ್ತು ವನ್ಯಜೀವಿಗಳ ಪರ್ಮಿಷನ್, ಪರಿಸರ ಪರ್ಮಿಷನ್ ಕೊಡಬೇಕು. ಕೊಡದೆ ಹೋದರೆ ಹದಿನೈದನೇ ತಾರೀಕು ನಂತರ ನಾವು ಜ ಡೆಲ್ಲಿ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ. ಈ ಸಭೆಯಲ್ಲಿ ಒಮ್ಮತದಿಂದ ನಿರ್ಣಯವನ್ನು ತಗೊಂಡಿದ್ದೇವೆ. ನಾಲ್ಕು ಜಿಲ್ಲಾ ಹನ್ನೊಂದು ತಾಲೂಕಿಗೂ ಕೂಡ ಇಂಥ ಸಭೆಗಳನ್ನು ಮಾಡಿ ಒಮ್ಮತ ನಿರ್ಣಯ ತಗೊಂಡು ರೈತರ ಕಷ್ಟಗಳಿಗೆ ನಮ್ಮ ರೈತ ಸೇನಾ ಕರ್ನಾಟಕ ಸದಾ ಸಿದ್ಧವಾಗಿರುತ್ತದಂತ ಈ ಸಂದರ್ಭ ಹೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ. ಜೈ ಜವಾನ್, ಜೈ ಕಿಸಾನ್, ಬೋಲೋ ಭಾರತ್ ಮಾತಾ ಕಿ. ರೈತ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಮಹದಾಯಿ ಕಳಸಾ ಬಂಡೂರಿ, ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ, ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ, ರೈತ ಬೆಳೆದಂತಹ ಬೆಳೆಗಳಿಗೆ ಶಾಶ್ವತ ಖರೀದಿ ಕೇಂದ್ರ ತೆರೆಯಲೇಬೇಕು, ತೆರೆಯಲೇಬೇಕು. ಜೈ ಜವಾನ್, ಜೈ ಕಿಸಾನ್.